ಶರಣ್ ಅಭಿನಯದ ಛೂ ಮಂತರ್ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ವೀಕ್ಷಕರಿಂದ ಒಳ್ಳೆಯ ರೆಸ್ಪಾನ್ಸ್ ಪಡೀತಿದೆ. ಟ್ರೈಲರ್ ಇಂಗ್ಲಿಷ್ ಚಿತ್ರವೊಂದರ ಫೀಲ್ ಕೊಡುವ ರೀತಿ ಇದೆ. ಅಲ್ಲದೆ ಇಂಟ್ರೆಸ್ಟಿಂಗ್ ಹಾಗೂ ಪ್ರಾಮಿಸಿಂಗ್ ಆಗಿದೆ. ಚಿತ್ರಕ್ಕೆ ಕರ್ವ ಖ್ಯಾತಿಯ ನವನೀತ್ ಅವರು ಆಕ್ಷನ್ ಕಟ್ ಹೇಳಿದ್ದಾರೆ. ಇನ್ನು ಚಿತ್ರದ ಕಂಟೆಂಟ್ ಚೆನ್ನಾಗಿದೆ. ನಾರ್ಮಲ್ ದೆವ್ವದ ಕತೆ ಅಂತ ಅನಿಸಿದ್ರೂ ಕೂಡ ಸಾಕಷ್ಟು ವಿಶೇಷತೆಗಳನ್ನು ಟ್ರೈಲರ್ನಲ್ಲಿ ಇಟ್ಟಿದ್ದಾರೆ. ಚಿತ್ರದಲ್ಲಿ ಬ್ರಿಟಿಷ್ ಕಾಲದ ಕತೆ ಇದೆ ಅನ್ನೋ ರೀತಿ ತೋರಿಸಿದ್ದಾರೆ. ಚಿತ್ರದ ಟ್ರೈಲರ್ ಕಟ್ ಚೆನ್ನಾಗಿದೆ. ಆಡಿಯನ್ಸ್ನ ಹೆದರಿಸೋ ಕೆಲಸನ ಮತ್ತೊಮ್ಮೆ ನಿರ್ದೇಶಕರು ಅದ್ಭುತವಾಗಿಯೇ ಮಾಡಿದ್ದಾರೆ. ಇನ್ನು ಶರಣ್ ಅವರ ಭೂತ ಪ್ರೇತಗಳನ್ನು ಸೆರೆ ಹಿಡಿಯುವ ಡೈನಮೋ ಪಾತ್ರ ಇಲ್ಲಿ ಪ್ರಮುಖ ಹೈಲೈಟ್ ಆಗಿದೆ. ಅಲ್ಲದೆ ಡೈನಮೋ ಪಾತ್ರ ತುಂಬಾ ಚೆನ್ನಾಗಿ ಬಿಲ್ಡ್ ಆಗಿದೆ. ಅವರ ಈ ಪಾತ್ರದ ಲುಕ್ ಮತ್ತು ಫೀಲ್ ಎರಡು ಕೂಡ ಚೆನ್ನಾಗಿದೆ. ಈ ಹಿಂದೆ ಕೂಡ ಹಾರರ್ ಕಾಮಿಡಿ ಚಿತ್ರದಲ್ಲಿ ಪಾತ್ರವನ್ನು ಶರಣ್ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದರು. ಇಲ್ಲೂ ಕೂಡ ಅವರ ಪರ್ಫಾರ್ಮೆನ್ಸ್ ಕಾಣಿಸುತ್ತೆ. ಟ್ರೈಲರ್ನಲ್ಲಿ ಅದಿತಿ ಪ್ರಭುದೇವ ಅವರನ್ನು ದೆವ್ವದ ರೀತಿ ತೋರಿಸಿದ್ದಾರೆ. ಈ ಪಾತ್ರಕ್ಕೆ ಹಾರರ್ ಟಚ್ ಇದೆ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಅಲ್ಲದೆ ಪ್ರಭು ಮುಂಡ್ಕೂರು, ಮೇಘನಾ ಗಾಂವ್ಕರ್ ಅವರ ಪಾತ್ರಗಳ ಫ್ಲೋ ಬೇರೆ ಬೇರೆ ಇದೆ ಅಂತ ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ. ಇನ್ನು ಚಿಕ್ಕಣ್ಣ ಮತ್ತು ಶರಣ್ ಕಾಂಬಿನೇಷನ್ ಮತ್ತೆ ಒಂದಾಗಿದೆ. ಇವರಿಬ್ಬರ ನಡುವೆ ಸಣ್ಣದಾದ ಕಾಮಿಡಿ ಬಿಟ್ಟುಗಳಿವೆ. ಇದು ಹಾರರ್ ಸಿನಿಮಾ ಆಗಿರುವುದರಿಂದ ಕಾಮಿಡಿ ವರ್ಕ್ ಆಗುತ್ತಾ ಅಂತ ಅನುಮಾನ ಇದೆ. ಬಹುಶಃ ಕತೆಗೆ ತಕ್ಕಂತೆ ಡಾರ್ಕ್ ಕಾಮಿಡಿಯನ್ನ ಅಪ್ಲೈ ಮಾಡಿರ್ಬೋದು ಅಂತ ಅನ್ಸುತ್ತೆ. ಈ ಸಿನಿಮಾದ ಸ್ಟಾರ್ ಕ್ಯಾಸ್ಟ್ ದೊಡ್ಡದಿದೆ. ಚಿಕ್ಕಣ್ಣ, ಶರಣ್, ಅದಿತಿ ಪ್ರಭುದೇವ, ಗುರುಕಿರಣ್, ಓಂ ಪ್ರಕಾಶ್ ರಾವ್ ಇಂಥ ಹಲವು ಕಲಾವಿದರಿದ್ದಾರೆ. ಸಂಗೀತ ನಿರ್ದೇಶಕ ಗುರುಕಿರಣ್ ಕೂಡ ಇಲ್ಲಿ ವಿಶೇಷವಾಗಿ ಕಾಣಿಸಿಕೊಂಡಿದ್ದಾರೆ. ಈ ಪಾತ್ರಕ್ಕೂ ಇಲ್ಲಿ ಮಹತ್ವ ಇದೆ ಅಂತ ಅನ್ಸುತ್ತೆ. ಈ ಪಾತ್ರಕ್ಕೆ ಎಲ್ಲೋ ಗ್ರೇ ಶೇಡ್ ಇದೆ ಅಂತಲೂ ಫೀಲ್ ಆಗುತ್ತೆ. ಇನ್ನು ಮಂತ್ರವಾದಿಯ ಪಾತ್ರದ ಗೆಟಪ್ ಮತ್ತು ಅಬ್ಬರ ಇಂಟ್ರೆಸ್ಟಿಂಗ್ ಆಗಿ ಅನ್ಸುತ್ತೆ. ಚಿತ್ರದ ಈ ಒಂದು ಟ್ರೇಲರ್ ಸಿನಿಮಾದ ಬಹುತೇಕ ಕಂಟೆಂಟ್ ಅನ್ನ ರಿವೀಲ್ ಮಾಡಿದೆ. ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ಛೂ ಮಂತರ್ ಮುಂದಿನ ವರ್ಷ ಜನವರಿ 10ಕ್ಕೆ ರಿಲೀಸ್ ಆಗ್ತಾ ಇದೆ.